ಆದರೆ ಕೆಲವು ಇಂಡಿವಿಜುವಲ್ ಪ್ರಾಣಿಗಳು ಮಾತ್ರ ಅಲ್ಲಿ ಭತ್ತ ಬೆಳೆದಿರ್ತಾರೆ, ರಾಗಿ ಬೆಳೆದಿರ್ತದೆ.
ಹ್ಮ್. ಹ್ಮ್.
ರಾಗಿ ತೆನೆಯಲ್ಲಿ ಫಾಸ್ಫರಸ್ ಎಲ್ಲ ಜಾಸ್ತಿ ಇರ್ತದೆ, ಸೋಡಿಯಂ ಅಂದರೆ ಉಪ್ಪು ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ಅದನ್ನು ಅದಕ್ಕೆ ಅಟ್ರಾಕ್ಟ್ ಆಗಿ ಬರ್ತದೆ ತಿನ್ನಲಿಕ್ಕೆ.
ಹ್ಮ್.
ಅದನ್ನು ತಿಂದರೆ ಅದು ಗಟ್ಟಿಯಾಗಿ ಬೇರೆ ಗಂಡಾನೆಗಳೊಟ್ಟಿಗೆ ನಾನು ಕಾಂಪಿಟೇಷನ್ ಮಾಡಿ ಹೆಚ್ಚು ಹೆಣ್ಣಾನೆಗಳೊಟ್ಟಿಗೆ ನಾನು ಸಂಭೋಗ ಮಾಡ್ಬೋದು ಅಂತ ಹೇಳಿ ಯಾವುದೋ ಒಂದೆರಡು ಮೂರು ಆನೆಗಳು ಮಾಡ್ತದೆ.
ಹ್ಮ್.
ಆ ಪ್ರಾಬ್ಲಮ್ ಆ್ಯನಿಮಲ್ಸ್ನ ಮಾತ್ರ ನಾವು ಐಡೆಂಟಿಫೈ ವೈಜ್ಞಾನಿಕವಾಗಿ ನಾವು ಗುರುತಿಸಿ ಅದಕ್ಕೆ ನಾವು ಉತ್ತರ ಕೊಂಡ್ಕೊಳ್ಬೇಕು. ಅದು ಬಿಟ್ಟು ನಾವು ಕಾಡಿನಲ್ಲೆಲ್ಲ ನಾವು ಕೆರೆಗಳನ್ನ ತೋಡ್ತಾ ಹೋದರೆ ನೈಸರ್ಗಿಕ ಮೃತ್ಯತೆ ಅಥವಾ ನ್ಯಾಚುರಲ್ ಮಾರ್ಟಾಲಿಟಿ ಅಂತ ಏನು ಹೇಳ್ತೀವಿ ಆನೆಗಳದ್ದು, ಕೆಲವು ವೀಕ್ ಆನೆಗಳಿರುತ್ತೆ, ಮರಿಗಳಿರ್ತವೆ, ಅವು ನ್ಯಾಚುರಲ್ ನ್ಯಾಚುರಲ್ ಆಗಿ ನೈಸರ್ಗಿಕವಾಗಿ ವರ್ಷವಾಗಿ ವರ್ಷ ಪೂರ್ತಿ ಮೈಗ್ರೇಷನ್ ನಡೀತಾ ಇರುತ್ತೆ.
ಹ್ಮ್. ಹ್ಮ್.
ಆ ಮೈಗ್ರೇಷನ್ನ ನಿಲ್ಲಿಸ್ಬಿಡ್ತೀವಿ ನಾವು, ವಲಸೆಯನ್ನು ನಿಲ್ಲಿಸ್ಬಿಡ್ತೀವಿ.
ಹ್ಮ್. ಹ್ಮ್.
ಯಾಕಂದರೆ ಎಲ್ಲ ಕಡೆ ನೀರು ಕೊಟ್ಟು ಆಗ ವಲಸೆಯಲ್ಲಿ ಈ ವೀಕ್ ಪ್ರಾಣಿಗಳೇನಾರ ಸತ್ತೋಗ್ತಾ ಇದ್ದರೆ ಆ ಪ್ರಾಣಿಗಳು ಸಾಯುವಂತಹ ನೈಸರ್ಗಿಕ ಮೃತತೆಯನ್ನು ನಾವು ನಿಲ್ಲಿಸ್ತಾ ಇದ್ದೀವಿ.
ಹಾ.
ಈಗ ನಾಗರಹೊಳೆ ಬಂಡೀಪುರದಲ್ಲಿ ಪ್ರತಿ ಚದರ ಕಿಲೋಮೀಟರ್ಗೆ ಇವಾಗ ಎರಡು ಕೆರೆಗಳಿದ್ದಾವೆ, ತೋಡಿದ್ದೀವಿ ನಾವು.
ಓಕೆ. ಹ್ಮ್.
ಮುಂಚೆ ನಾನು ನೋಡಿದಾಗೆ ಬೇಸಿಗೆ ಕಾಲದಲ್ಲಿ ಬಂಡೀಪುರ ನಾಗರಹೊಳೆಯಲ್ಲಿ ಎಲ್ಲ ಆನೆಗಳು ಕಬಿನಿ ಬ್ಯಾಕ್ ವಾಟರ್ಸಿಗೆ ಬರೋವು, ಕಬಿನಿ ಹಿನ್ನೀರಿಗೆ ಬರೋವು.
ಹ್ಮ್ ಹ್ಮ್ ಹ್ಮ್.
ನಾನು ಒಂದು ದಿವಸ ನನಗೆ ಚೆನ್ನಾಗಿ ಜ್ಞಾಪಕ ಇದೆ, ತೊಂಬತ್ತೆಂಟರ ಮೇನಲ್ಲಿ ಕಬಿನಿ ಹಿನ್ನೀರಿನಲ್ಲಿ ನಡ್ಕೊಂಡೋಗಿ ಮೂರು ತಾಸಿನಲ್ಲಿ ನಾನು ಮುನ್ನೂರ ಐವತ್ತಾರು ಆನೆ ಎಣಿಸಿದ್ದೀನಿ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಇವತ್ತು ನೀವು ಹೋಗಿ ಅದೇ ಫೆಬ್ರವರಿ ಮಾರ್ಚ್ ತಿಂಗಳುಗಳಲ್ಲಿ ಹತ್ತು ಆನೆನೂ ಸಿಕ್ಕೋದಿಲ್ಲ.
ಹ್ಮ್.
ಯಾಕೆ ಅಂದರೆ ಹಿಂದೆ ಎಲ್ಲ ನೀರಿಗೋಸ್ಕರ ಕಬಿನಿ ಹಿನ್ನೀರಿಗೆ ಬರೋದು, ಈಗ ಎಲ್ಲ ಕಡೆ ಕೆರೆಯಲ್ಲಿ ನೀರು ಸಿಗ್ತದೆ, ಯಾವ ಪ್ರಾಣಿಗಳು ವಲಸೆ ಇಲ್ಲ ವಲಸೆ ಇಲ್ಲ ನೈಸರ್ಗಿಕ ಮೃತ್ಯತೆ ಕಡಿಮೆ ಆಯಿತು.
ವಲಸೆ ಇಲ್ಲ
ಹಂಗಾಗಿ ಆದರೆ ಅದರ ಅವುಗಳ ಆವಾಸ ಸ್ಥಾನ ಜಾಸ್ತಿ ಆಗಲಿಲ್ಲ, ಹಾಗಾಗಿ ಆಚೆ ಬರ್ತವೆ, ಹುಲಿಗಳು ತಗೊಳ್ಳಿ, ಈಗ ಮೊನ್ನೆ ಬಂಡೀಪುರದಲ್ಲಿ ಹೋದ ವಾರ ಯಾವುದೋ ತಾಯಿ ಹುಲಿಗೆ ಗಾಯ ಆಗಿದೆ ಅಂತೇಳಿ ಅರಣ್ಯ ಇಲಾಖೆಯವರೆಲ್ಲ ಅದಕ್ಕೆ ಇಂಜೆಕ್ಷನ್, ಅದಕ್ಕೆ ಟ್ರೀಟ್ಮೆಂಟ್ ಕೊಡಬೇಕು ಅಂತ ಓಡಾಡ್ತಾ ಇದ್ದಾರೆ.
ಆಚೆ ಬರ್ತಾ ಇರುತ್ತವೆ. ಹಾಂ. ಬಂಡೀಪುರದಲ್ಲಿ, ಹಾಂ.
ಯಾಕೆಂದರೆ ಕೆಲವರು ಫೋಟೋಗ್ರಾಫರ್ಸು ಸಾಮಾಜಿಕ ಮಾಧ್ಯಮಗಳಲ್ಲಿ ಒತ್ತಡ ಹಾಕ್ತಾ ಇದ್ದಾರೆ, ಓ ಆ ಹೆಣ್ಣು ಹುಲಿಗೆ ನೀವು ಟ್ರೀಟ್ಮೆಂಟ್ ಕೊಡಿ ಟ್ರೀಟ್ಮೆಂಟ್ ಕೊಡಿ ಅಂತ. ಟ್ರೀಟ್ಮೆಂಟ್ ಕೊಟ್ಟರೆ ಏನಾಗುತ್ತೆ ಅಂದರೆ ಅದು ನೈಸರ್ಗಿಕವಾಗಿ ಏನೋ ಗಾಯ ಆಗಿದೆ, ಟ್ರೀಟ್ಮೆಂಟ್ ಕೊಟ್ಟರೆ ಅದು ಬದುಕುತ್ತೆ. ಬದುಕುತ್ತೆ ಅಂದರೆ ಅವುಗಳ ಸಂಖ್ಯೆ ಜಾಸ್ತಿ ಆಗುತ್ತೆ. ಆವಾಸ ಸ್ಥಾನ ಜಾಸ್ತಿ ಆಗಿದೆಯಾ?
ಇಲ್ಲ.
ಇಲ್ಲ. ಆಗಲೇ ನಾಗರಹೊಳೆ ಬಂಡೀಪುರದಲ್ಲಿ ಪಾರಿಸರಿಕ ಸಮತೋಲನಕ್ಕೆ ತಲುಪಿಟ್ಟಿದ್ದಾವೆ ಹುಲಿಗಳ ಸಂಖ್ಯೆ. ಏನಾಗ್ತಾ ಇದೆ, ನಾಗರಹೊಳೆ ಬಂಡೀಪುರದಿಂದ ಬಂದಿರೋ ಆಚೆ ಆಚೆ ಬರ್ತಿರೋ ಹುಲಿಗಳು ಮೈಸೂರಿನ ಹತ್ರ ಬರ್ತಾ ಇದೆ. ಈಗ ನೋಡಿ, ಮೈಸೂರಿನ ಪಕ್ಕದಲ್ಲಿರೋ ಇಲ್ವಾಲ ಅನ್ನೋ ಒಂದು ಪುಟ್ಟ ಕಾಡಿನಲ್ಲಿ ಎರಡು ಹುಲಿ ಇದೆ ಅಂತ ಹೇಳ್ತಾ ಇದ್ದಾರೆ.
ಹ್ಮ್ ಹ್ಮ್. ಹೌದು.
ಹೋದ ವರ್ಷ ಜನವರಿಯಲ್ಲಿ ಮೈಸೂರಿನ ಏರ್ಪೋರ್ಟ್ ಹತ್ರ ಒಂದು ಹುಲಿ ವಾಹನ ಅಪಘಾತದಲ್ಲಿ ಸತ್ತೋಯ್ತು.
ಹ್ಮ್ ಹ್ಮ್.
ಕೊಡಗಲ್ಲಿ ಕಾಫಿ ತೋಟಗಳಲ್ಲೂ ಹುಲಿಗಳಿದ್ದಾವೆ.
ಹ್ಮ್.
ಚಾಮರಾಜನಗರದಲ್ಲಿ ಈಗ ಮೊನ್ನೆ ತೆರಕಣಾಂಬಿ ಅಂತ ಒಂದು ಹಳ್ಳಿ ಹತ್ರ ಬಂಡೀಪುರದಿಂದ ಆಚೆ ಬಂದಿರೋ ಒಂದು ಹುಲಿ ಒಂದು ಚಿಕ್ಕ ಒಂದು ಸಣ್ಣಮುಂಟಿ ಗುಡ್ಡೆ ಅಂತ ಇದೆ, ಒಂದು ಚದರ ಕಿಲೋಮೀಟರ್, ನೂರು ಎಕರೆನೂ ಇಲ್ಲ. ಆ ಎಕ್ ಆ ಪುಟ್ಟ ಪ್ರದೇಶದಲ್ಲಿ ಎರಡು ಹುಲಿಗಳಿದಾವಂತೆ.
ಹ್ಮ್ ಹ್ಮ್.
ಇದೆಲ್ಲ ಎಲ್ಲಿಂದ ಬಂದಿದ್ದು ಅಂದರೆ ಇಲ್ಲ ನಾಗರಹೊಳೆಯಿಂದ, ಇಲ್ಲ ಬಂಡೀಪುರದಿಂದ.
ಹ್ಮ್ ಹ್ಮ್.
ಯಾಕೆ ಅಂದರೆ ನೈಸರ್ಗಿಕ ಮೃತ್ಯತೆ ಕಡಿಮೆ ಮಾಡಿದ್ದೀವಿ, ಹುಲಿಗಳ ಸಂಖ್ಯೆ ಜಾಸ್ತಿ ಆಗ್ತಾಯಿದೆ. ಎಲ್ಲೆಲ್ಲಿ ಹುಲಿ ಇರಬಾರ್ದೋ ಅಥವಾ ಇರೋಕ್ಕೆ ಸಾಧ್ಯನೇ ಇಲ್ವೋ ಅಂಥ ಪ್ರದೇಶಗಳಲ್ಲಿ ಹುಲಿ ಬರ್ತಾ ಇದೆ.
ಹ್ಮ್. ಇದಕ್ಕೆ ಹಂಗಾದ್ರೆ ಪರಿಹಾರ ಹೇಗೆ?
ಪರಿಹಾರ ಹೇಗೆ ಅಂದರೆ ನೈಸರ್ಗಿಕವಾಗಿರುವಂಥ ಅವುಗಳ ಆವಾಸ ಸ್ಥಾನ ಅದೇ ಥರ ನಾವು ನಿರ್ವಹಣೆ ಮಾಡಬೇಕು.
ಹ್ಮ್.
ಅವುಗಳು ನಮ್ಮ ನಾಯಿ ಬೆಕ್ಕಿನ ಥರ ನಾವು ನೋಡಲಿಕ್ಕೆ ಪ್ರಾರಂಭ ಮಾಡಿದ್ವಿ. ಹುಲಿಗೂ ನಾವು ಹೋಗಿ ಮಾಂಸ ಹಾಕೋದು, ಹುಲಿಗೆ ಬಿಸ್ಕೆಟ್ ಕೊಡೋದು, ಅಥವಾ ಆನೆಗಳಿಗೆ ಕಬ್ಬು ಕೊಡೋದು, ಆನೆಗಳಿಗೆ ನೀರು ಕೊಡೋದು, ಇದಿದೆಯಲ್ಲ, ಆ ಅವೈಜ್ಞಾನಿಕ ನಿರ್ವಹಣೆಯನ್ನು ನಾವು ನಿಲ್ಲಿಸಬೇಕು.
ಹ್ಮ್ ಹ್ಮ್.
ಈ ಪರಿಣಾಮ ಆಗಿದ್ದು, ಈ ಪ್ರಾರಂಭ ಆಗಿದ್ದು ಈ ಅವೈಜ್ಞಾನಿಕ ನಿರ್ವಹಣೆ ಸುಮಾರು ಇಪ್ಪತ್ತು ವರ್ಷದ ಮುಂಚೆ, ಅದ್ರ ಪರಿಣಾಮ ಇವತ್ತು ನೋಡ್ತಾ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್.
ಹಾಗಾಗಿ ಇವತ್ತು ನಾವು ಸರಿಪಡಿಸ್ಕೊಂಡ್ರೆ ಇನ್ನು ಇಪ್ಪತ್ತು ವರ್ಷಕ್ಕೆ ಸರಿ ಹೋಗುತ್ತೆ.
ಹ್ಮ್.
ಇಲ್ಲ ಅಂತ ಹೇಳಿದ್ರೆ ಈ ತೊಂದರೆ ಹೆಚ್ಚು ಹೆಚ್ಚಾಗಿ ಆಗ್ತಾ ಹೋಗುತ್ತೆ. ಅದರ ಆ ಪರಿಣಾಮ ಬೀರೋದು ಸ್ಥಳೀಯ ರೈತರಿಗೆ.
ಹ್ಮ್.
ಈ ಬೆಂಗಳೂರಿನಲ್ಲಿ, ಮೈಸೂರಿನಲ್ಲಿ, ಇನ್ನೂ ಇತರ ದೊಡ್ಡ ನಗರಗಳಲ್ಲಿ ಕೂತು ಕೂಗಾಡೋವಂಥ ಪರಿಸರವಾದಿಗಳಲ್ಲ.
ಹ್ಮ್.
ಅವರು ತೊಂದರೆ ಆಗ್ತಿರೋ ಭಾಗ ಅಲ್ಲ. ಅವ್ರಿಗೆ ಜಮೀನಿಲ್ಲ ಅಲ್ಲಿ ನಾಗರಹೊಳೆ ಪಕ್ಕ. ಅವ್ರ ಜಮೀನಿಗೆ ಪ್ರತಿ ರಾತ್ರಿ ಕಾಡಂದಿ ಬಂದು ಆನೆ ಬಂದು ಬೆಳೆ ಹಾನಿ ಮಾಡೋದಿಲ್ಲ.
ಹ್ಮ್.
ಅವರ ಜಮೀನಿಗೆ ಬಂದು ಜಾನುವಾರುಗಳನ್ನ ಹುಲಿ ಎತ್ಕೊಂಡು ಹೋಗೋದಿಲ್ಲ. ಇವ್ರು ಇಲ್ಲಿ ಕೂತ್ಕೊಂಡು ಮಾತಾಡ್ತಾರೆ, ಆ ಹುಲಿಗೆ ಟ್ರೀಟ್ಮೆಂಟ್ ಕೊಡಿ, ಇಲ್ಲಾಂದರೆ ಸತ್ತೋಗುತ್ತೆ ಅಂತ.
ಹ್ಮ್ ಹ್ಮ್.
ಹಂಗಂದ್ರೆ ನಾಳೆ ಹುಲಿಗಳಿಗೆ ಪ್ರಸೂತಿ ಆಸ್ಪತ್ರೆ ನಾವು ಪ್ರಾರಂಭ ಮಾಡಬೇಕಾ ನಾಗರಹೊಳೆಯಲ್ಲಿ?
ಹ್ಮ್ ಹ್ಮ್.
ಅಥವಾ ಒಂದು ಆರ್ಥೋಪೆಡಿಕ್ ಆಸ್ಪ ಮೂಳ ಮೂ ಶಸ್ತ್ರ ಚಿಕಿತ್ಸೆ ಮಾಡುವಂತಹ ಆಸ್ಪತ್ರೆ ಪ್ರಾರಂಭ ಮಾಡಬೇಕು ನಾಗರಹೊಳೆಯಲ್ಲಿ, ಬಂಡೀಪುರದಲ್ಲಿ?
ಹ್ಮ್ ಹ್ಮ್.
ಪ್ರತಿಯೊಂದು ಹುಲಿಗೆ ಬಹುಶಃ ಒಂದು ಡರ್ಮಟಾಲಜಿ ಕ್ಲಿನಿಕ್ಕು ಪ್ರಾರಂಭ ಮಾಡಬೇಕಾ ಅಂತ.
<laughs> ಅಂದ್ರೆ ಚಿಕಿತ್ಸೆ ಕೊಡಬಾರ್ದು ಅಂತನಾ ನಿಮ್ಮ ಪ್ರಕಾರ?
ನೈಸರ್ಗಿಕವಾಗಿ ಅವುಗಳಿಗೆ ಗಾಯ ಆಗಿದ್ರೆ ಅದಕ್ಕೆ ಚಿಕಿತ್ಸೆ ಕೊಡಬಾರ್ದು, ನಾವು ಸಾಯಕ್ಕೆ ಬಿಡಬೇಕು.
ಹ್ಮ್ ಹ್ಮ್.